ಹಾಯ್, ನಮಸ್ತೆ, welcome to Dhaatreedream. ನಾನು ನಿಮ್ಮ ಸುಪ್ರೀತಾ. ನಾವು ಹಿಂದಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಎಲ್ಲರ ಜಾತಕದಲ್ಲಿ ಇರುವಂಥ ರಾಜಯೋಗದ ಬಗ್ಗೆ ಮಾತಾಡ್ತಾ ಇದ್ವಿ ಅಲ್ವಾ? ಇವತ್ತಿನ ವಿಡಿಯೋ ಆ ವಿಡಿಯೋದ ಕಂಟಿನ್ಯೂಯೇಷನ್ ಆಗಿರುವುದರಿಂದ ಆ ರಾಜಯೋಗದ ಬಗ್ಗೆ ಬ್ರೀಫ್ ಆಗಿ ಹೇಳಿಬಿಡ್ತೇನೆ. ಅದು ಕೇಂದ್ರ ತ್ರಿಕೋನಗಳ ಸಂಬಂಧದಿಂದ ಉಂಟಾಗುವಂತಹ Rajayoga. ಕೇಂದ್ರ ತ್ರಿಕೋನಗಳ ಸಂಬಂಧ ಯಾವ ಯಾವ ರೀತಿ ಇರುತ್ತೆ? ಕೇಂದ್ರಾಧಿಪತಿಗಳು ತ್ರಿಕೋನದಲ್ಲಿ ಇದ್ರೆ, ಅಂದ್ರೆ 1 ಅಥವಾ 4 ಅಥವಾ 7 ಅಥವಾ 10ರ ಅಧಿಪತಿಗಳು 1 ಅಥವಾ 5 ಅಥವಾ 9ರಲ್ಲಿದ್ರೆ, ನೆಕ್ಸ್ಟ್ ತ್ರಿಕೋನಾಧಿಪತಿಗಳು ಕೇಂದ್ರದಲ್ಲಿದ್ರೆ, ಅಂದ್ರೆ 1 ಅಥವಾ 5 ಅಥವಾ 9ರ ಅಧಿಪತಿಗಳು ಕೇಂದ್ರದಲ್ಲಿ, ಅಂದ್ರೆ 1 ಅಥವಾ 4 ಅಥವಾ 7 ಅಥವಾ 10ರಲ್ಲಿ ಇದ್ರೆ, ನೆಕ್ಸ್ಟ್ ಯುತಿಯಿಂದ ಕೇಂದ್ರಾಧಿಪತಿಗಳು ಮತ್ತೆ ತ್ರಿಕೋನಾಧಿಪತಿಗಳು ಜೊತೆಗಿದ್ರೆ, ಅಂದ್ರೆ ಒಂದೇ ಭಾವದಲ್ಲಿ ಇದ್ರೆ, ನೆಕ್ಸ್ಟ್ ದೃಷ್ಟಿಯಿಂದ ಕೇಂದ್ರಾಧಿಪತಿಗಳು ತ್ರಿಕೋನಾಧಿಪತಿಗಳನ್ನು ದೃಷ್ಟಿಸಿದ್ರೆ ಅಥವಾ ತ್ರಿಕೋನಾಧಿಪತಿಗಳು ಕೇಂದ್ರಾಧಿಪತಿಗಳನ್ನು ದೃಷ್ಟಿಸಿದ್ರೆ, ಈ ಎಲ್ಲ ರೀತಿಯ ಸಂಬಂಧದಿಂದ ಆ Rajayoga ಹುಟ್ಕೊಳ್ಳುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಎಪಿಸೋಡ್ 8ನಲ್ಲಿ ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡಿದ್ದೆ. ಆ ವಿಡಿಯೋನ ಬೇಕಾದರೆ ಒಂದ್ಸಲ ನೋಡಿ, ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಓಕೆ, ಈಗ ಇನ್ನೊಂದು ಎಕ್ಸಾಂಪಲ್ ನೋಡೋಣ ಬ್ರೀಫ್ ಆಗಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಮೀನ ಲಗ್ನದವರ ಜಾತಕ ತಗೊಂಡಿದ್ದೆ. ಈಗ ಇದು ಸಿಂಹ ಲಗ್ನದ ಜಾತಕ. ಇಲ್ಲಿ ಮೇಷದಲ್ಲಿ ಅಂದ್ರೆ 9ನೇ ಮನೆಯಲ್ಲಿ ತ್ರಿಕೋನ ಭಾವದಲ್ಲಿ ಗುರು ಮತ್ತೆ ರವಿ ಇದ್ದಾರೆ. ಗುರು ಬಂದು 5 ಮತ್ತೆ 8ನೇ ಮನೆಯ ಅಧಿಪತಿ. ಹಾಗೆ ರವಿ ಗ್ರಹ ಬಂದು ಲಗ್ನಾಧಿಪತಿ, 1ನೇ ಮನೆಯ ಅಧಿಪತಿ. 1ನೇ ಮನೆ ಅನ್ನೋದು ಕೇಂದ್ರ ಮತ್ತೆ ತ್ರಿಕೋನ ಎರಡೂ ಆಗುತ್ತೆ. ಇಲ್ಲಿ ನಾವು ಕೇಂದ್ರಾಧಿಪತಿ ಅಂತ ತಗೊಂಡ್ರೆ ಗುರು ತ್ರಿಕೋನಾಧಿಪತಿ. ಹಾಗಾಗಿ ಕೇಂದ್ರಾಧಿಪತಿ ಮತ್ತೆ ತ್ರಿಕೋನಾಧಿಪತಿಗಳ ಸಂಯೋಗ ಆಯಿತು, ಯುತಿ ಆಯಿತು. ಎಲ್ಲಾಯ್ತು? 9ನೇ ಮನೆಯಲ್ಲಾಯ್ತು. ಅದೇ ಸಂಯೋಗ ಅನ್ನೋದು 3, 6, 11ರಲ್ಲಾದ್ರೂ ಅಷ್ಟೊಂದು ಉಪಯೋಗಕಾರಿ ಅಲ್ಲ, ಅಥವಾ 6, 8, 12ನೇ ಮನೆಯಲ್ಲಾದ್ರೂ ಅಷ್ಟೊಂದು ಉಪಯೋಗಕಾರಿ ಅಲ್ಲ. ಈ ಯೋಗ ಕೇಂದ್ರ ಸ್ಥಾನದಲ್ಲಿ ಅಥವಾ ತ್ರಿಕೋನ ಸ್ಥಾನದಲ್ಲೇ ಫಾರ್ಮ್ ಆದ್ರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿ ನಮಗೆ ಶುಭ ಫಲವನ್ನೇ ಕೊಡುತ್ತೆ. ಹಾಗೂ ಈ ಕೇಂದ್ರ ತ್ರಿಕೋನಗಳ ರಾಜಯೋಗದಲ್ಲಿ ವಿಶೇಷವಾಗಿ 5ನೇ ಮನೆಗಿಂತ ಹೆಚ್ಚು 9ನೇ ಮನೆಯ ಅಧಿಪತಿಯೊಂದಿಗೆ 9ನೇ ಮನೆಯ ತ್ರಿಕೋನ ಏನಿದೆ ಅದು ಹೈಯೆಸ್ಟ್ ಯೋಗವನ್ನು ಕೊಡುವಂಥದ್ದು. ಅದರ ಜೊತೆಯಲ್ಲಿ ಯೋಗ ಕ್ರಿಯೇಟ್ ಆದಾಗ ಹೆಚ್ಚು ಫಲವನ್ನು ಕೊಡುತ್ತೆ. ಈ ಜಾತಕದಲ್ಲಿ ಆಗಿದೆಯಾ ನೋಡೋಣ. ಇಲ್ಲಿ 9ನೇ ಮನೆ ಯಾವುದು? ಮೇಷ. ಮೇಷದ ಅಧಿಪತಿ ಮಂಗಳ. ಮಂಗಳ ಬಂದು 6ನೇ ಮನೆಯಲ್ಲಿ ಇದ್ದಾನೆ. ಮಂಗಳನ ಜೊತೆ ಯಾವುದೇ ಗ್ರಹಗಳಿಲ್ಲ, ಹಾಗಾಗಿ ಇದು ಇಲ್ಲಿ ವರ್ಕ್ ಆಗಲ್ಲ. ನೆಕ್ಸ್ಟ್ ಫಿಫ್ತ್ ಹೌಸ್ ಅಲ್ಲಿ ಶನಿ ಮತ್ತೆ ಚಂದ್ರ ಇದ್ದಾರೆ. ಶನಿ ಬಂದು ಕುಂಭ, 7ನೇ ಮನೆಯ ಅಧಿಪತಿ, ಕೇಂದ್ರದ ಅಧಿಪತಿ. ಚಂದ್ರ 12ನೇ ಮನೆಯ ಅಧಿಪತಿ, ಅದು ತ್ರಿಕೋನ ಅಲ್ಲ, ಹಾಗಾಗಿ ಇದಾಗಲ್ಲ. ಆದ್ರೆ ಇಲ್ಲಿ ಶನಿ ಬಂದು 7ನೇ ಮನೆಯ ಅಧಿಪತಿ, ಕೇಂದ್ರದ ಅಧಿಪತಿ, 5ನೇ ಮನೆಯಲ್ಲಿ ಇದ್ದಾನೆ. 5 ತ್ರಿಕೋನ ಸ್ಥಾನ, ಹಾಗಾಗಿ ಇಲ್ಲಿ ಒಂದು Rajayoga ಫಾರ್ಮ್ ಆಗುತ್ತೆ. ಕೇಂದ್ರಾಧಿಪತಿ ತ್ರಿಕೋನದಲ್ಲಿ ಇದ್ರೆ ಆ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಈ Rajayoga ಫಾರ್ಮ್ ಆಗಿದೆ ಅಂದ ತಕ್ಷಣ ನಮ್ಗೆ ಬರೋದೇನು, ಅದು ಯಾವ ರೀತಿಯ ಉಪಯೋಗ ಆಗುತ್ತೆ, ಇನ್ನೊಂದು ಅದು ನಮ್ಗೆ ಯಾವಾಗ ಸಿಗುತ್ತೆ ಅನ್ನೋದು ಮುಖ್ಯ. ಒಂದು Rajayoga ಫಾರ್ಮ್ ಆದಾಗ ಅದು ಎರಡು ಗ್ರಹಗಳ ಯುತಿಯಿಂದ ಫಾರ್ಮ್ ಆದಾಗ ಆ ಎರಡು ಗ್ರಹಗಳು ಯಾವ ಮನೆಯಲ್ಲಿ ಕೂತಿರ್ತವೆ ಆ ಮನೆಯ ಫಲವನ್ನು, ಆ ಭಾವದ ಫಲವನ್ನು ಕೊಡ್ತಾರೆ. ಹಾಗೆ ತಾವು ಯಾವ ಮನೆಗೆ ಓನರ್ಶಿಪ್ ಅಧಿಪತಿ, ಫಾರ್ ಎಕ್ಸಾಂಪಲ್ ಈ ಜಾತಕದಲ್ಲಿ 9ನೇ ಮನೆಯಲ್ಲಿ ಗುರು ಮತ್ತೆ ರವಿಯ ಸಂಯೋಗದಿಂದ ಒಂದು Rajayoga ಇದೆ ಅಲ್ವಾ. ಗುರು 5 ಮತ್ತೆ 8ನೇ ಮನೆಯ ಅಧಿಪತಿ ಅಲ್ವಾ, ಆ ಎರಡು ಭಾವದ ಫಲವನ್ನು ಕೊಡ್ತಾನೆ. ಹಾಗೆ ರವಿ ಲಗ್ನಾಧಿಪತಿ 1ನೇ ಮನೆಯ ಫಲವನ್ನು ಕೊಡ್ತಾನೆ. ಈ ಯೋಗ 9ನೇ ಮನೆಯಲ್ಲಿ ಭಾಗ್ಯ ಭಾವದಲ್ಲಿ ಫಾರ್ಮ್ ಆಗಿರೋದ್ರಿಂದ 9ನೇ ಮನೆಯ ರಿಸಲ್ಟ್ ಅನ್ನು ಕೊಡ್ತಾನೆ. ಅದರ ಜೊತೆಗೆ ಆ ಗ್ರಹಗಳ ಸ್ವತಂತ್ರ ಕಾರಕತ್ವ, ಈಗ ಗುರುವಿನ ಕಾರಕತ್ವ ಏನು? ಹಣದ ವಿಚಾರ ಇರ್ಬೋದು, ಸಂತಾನ ವಿಚಾರ ಇರ್ಬೋದು, ಕುಟುಂಬದ ವಿಚಾರ ಇರ್ಬೋದು, ಬಹಳಷ್ಟು ತನ್ನ ಸ್ವತಂತ್ರ ಕಾರಕತ್ವಗಳನ್ನು ಅವನು ಕೊಡ್ತಾನೆ. ಯಾವಾಗ ಕೊಡ್ತಾನೆ? ಈಗ ನಾವು ಗುರು ಮತ್ತೆ ರವಿ ಯೋಗದ ಬಗ್ಗೆ ಮಾತಾಡ್ತಾ ಇದ್ರೆ ಗುರು ದಶೆ ರವಿ ಭುಕ್ತಿ ಅಥವಾ ರವಿ ದಶೆ ಗುರು ಭುಕ್ತಿಯಲ್ಲಿ ವಿಶೇಷವಾದ ಫಲವನ್ನು ಆಕ್ಟಿವೇಟ್ ಮಾಡ್ತಾನೆ. ಸೊ ಇವರಿಗೆ 1, 5, 8, 9 ಈ ಭಾವಗಳ ಫಲ, ಹಾಗೆ ರವಿ ಮತ್ತೆ ಗುರುವಿನ ಸ್ವತಂತ್ರ ಕಾರಕತ್ವದಲ್ಲಿ ಶುಭ ಫಲ ಸಿಗುತ್ತೆ ಆ ದಶಾಭುಕ್ತಿ ಪೀರಿಯಡ್ ಅಲ್ಲಿ. ಗುರು ದಶೆ ರವಿ ಭುಕ್ತಿ ಅಥವಾ ರವಿ ದಶೆ ಗುರು ಭುಕ್ತಿಯಲ್ಲಿ, ಗೊತ್ತಾಯ್ತಲ್ವಾ? ಹಾಗೆ ಇಲ್ಲಿ ದೃಷ್ಟಿಯಿಂದ ಯಾವುದಾದ್ರೂ Rajayoga ಇದೆಯಾ? ಕೇಂದ್ರಾಧಿಪತಿಯನ್ನು ತ್ರಿಕೋನಾಧಿಪತಿ ದೃಷ್ಟಿಸ್ತಾ ಇದ್ದಾನ ಅಥವಾ ತ್ರಿಕೋನಾಧಿಪತಿಯನ್ನು ಕೇಂದ್ರಾಧಿಪತಿ ದೃಷ್ಟಿಸ್ತಾ ಇದ್ದಾನ? ಇಲ್ಲಿ ಗುರು ಗ್ರಹ, ಗುರುಗೆ 3 ದೃಷ್ಟಿ ಇದೆ ಅಲ್ವಾ? 7, 5, 9. ಏಳನೆಯ ದೃಷ್ಟಿ ಇಲ್ಲಿ ಯಾವುದೇ ಗ್ರಹ ಇಲ್ಲ. ಐದನೆಯ ದೃಷ್ಟಿ 1, 2, 3, 4, 5 ಲಗ್ನ ಭಾವ, ಇಲ್ಲಿ ಸಹ ಯಾವುದೇ ಗ್ರಹ ಇಲ್ಲ. ಹಾಗೆ ಒಂಬತ್ತನೆಯ ದೃಷ್ಟಿ 1, 2, 3, 4, 5, 6, 7, 8, 9. ಇಲ್ಲಿ ಶನಿ ಮತ್ತೆ ಚಂದ್ರ ಇದ್ದಾರೆ. ಚಂದ್ರ 12ನೆಯ ಮನೆಯ ಅಧಿಪತಿ, ಶನಿ ಬಂದು 7ನೇ ಮನೆಯ ಅಧಿಪತಿ, ಕೇಂದ್ರದ ಅಧಿಪತಿ. ಹಾಗಾಗಿ ತ್ರಿಕೋನಾಧಿಪತಿಯಾದಂತಹ ಗುರು ಕೇಂದ್ರಾಧಿಪತಿಯಾದಂತಹ ಶನಿಯನ್ನು ತನ್ನ 9ನೆಯ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಇದು ಸಹ Rajayoga ಆಗುತ್ತೆ. ಅದರ ಫಲ ಇವರಿಗೆ ಶನಿ ದಶೆ ಗುರು ಭುಕ್ತಿ ಅಥವಾ ಗುರು ದಶೆ ಶನಿ ಭುಕ್ತಿ. ಶನಿ 6 ಮತ್ತೆ 7ರ ಅಧಿಪತಿ, ಗುರು ಬಂದು 5 ಮತ್ತೆ 8ರ ಅಧಿಪತಿ. ನೆಕ್ಸ್ಟ್ ಗುರು ಮತ್ತೆ ಶನಿ ಸ್ಥಿತವಾಗಿರುವಂತಹ ಮನೆ 5 ಮತ್ತೆ 9. ಹಾಗೆ ಗುರು ಮತ್ತೆ ಶನಿಯ ಸ್ವತಂತ್ರ ಕಾರಕತ್ವದಲ್ಲಿ ವಿಶೇಷವಾದಂಥ ಫಲ ಸಿಗುತ್ತೆ ಆ ದಶಾಭುಕ್ತಿ ಸಂದರ್ಭದಲ್ಲಿ. ಇಲ್ಲಿ ಇನ್ನೂ ಒಂದು Rajayoga ಇದೆ ಇವರ ಜಾತಕದಲ್ಲಿ ದೃಷ್ಟಿಯಿಂದ. ಮಂಗಳ ಇಲ್ಲಿ ತ್ರಿಕೋನಾಧಿಪತಿ, 9ನೆಯ ಮನೆಯ ಅಧಿಪತಿ, ಹಾಗೆ ಕೇಂದ್ರಾಧಿಪತಿ ಕೂಡ 4ನೆಯ ಮನೆಯ ಅಧಿಪತಿ. ಮಂಗಳ ಇಲ್ಲಿ 6ನೇ ಮನೆಯಲ್ಲಿ ಕೂತ್ಕೊಂಡು ತನ್ನ 4ನೆಯ ದೃಷ್ಟಿಯಿಂದ, ಮಂಗಳನಿಗೆ 3 ದೃಷ್ಟಿ ಇದೆ ಅಲ್ವಾ, 7, 4, 8, ತನ್ನ 4ನೆಯ ದೃಷ್ಟಿಯಿಂದ ತ್ರಿಕೋನಾಧಿಪತಿಯಾದಂತಹ ಗುರುವನ್ನು ಮತ್ತೆ ಕೇಂದ್ರಾಧಿಪತಿಯಾದಂತಹ ರವಿಯನ್ನು ನೋಡ್ತಾನೆ. ಈ ಜಾತಕನಿಗೆ ಈ ರಾಜಯೋಗವು 9ನೇ ಮನೆಯಲ್ಲೇ ಫಾರ್ಮ್ ಆಗಿರೋದ್ರಿಂದ, ಅಲ್ಲದೆ ನಾನು ಆಲ್ರೆಡಿ ಹೇಳಿದೆ ಅಲ್ವಾ, 9ನೇ ಮನೆಯ ಅಧಿಪತಿಯೊಂದಿಗೆ ಯೋಗ ಕ್ರಿಯೇಟ್ ಆದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ ಅಂತ. ಇಲ್ಲಿ ಇವರಿಗೆ ಮಂಗಳ 9ನೇ ಮನೆಯ ಅಧಿಪತಿಯಾಗಿದ್ದು ತನ್ನ 4ನೆಯ ದೃಷ್ಟಿಯಿಂದ 9ನೇ ಮನೆಯಲ್ಲಿ ಯೋಗ ಕ್ರಿಯೇಟ್ ಆಗಿದ್ರಿಂದ ಆ ಗ್ರಹಗಳ ದಶಾಭುಕ್ತಿಯಲ್ಲಿ ಇವರಿಗೆ ವಿಶೇಷವಾದಂತಹ ಫಲ ಸಿಗುತ್ತೆ. ಹಾಗೆ ದೃಷ್ಟಿಯಲ್ಲಿ ಮ್ಯೂಚುವಲ್ ಆಸ್ಪೆಕ್ಟ್ ಇದ್ರೆ, ಅಂದ್ರೆ ಈಗ ಗ್ರಹ ಎ ಮತ್ತು ಬಿ ಅಂತ ತಗೊಳ್ಳುವ, ಅವೆರಡು ಕೇಂದ್ರ ತ್ರಿಕೋನಾಧಿಪತಿಗಳಾಗಿದ್ದು ಗ್ರಹ ಎ ಬಿ ಅನ್ನು ದೃಷ್ಟಿಸಿದ್ರೆ, ಗ್ರಹ ಬಿ ಎ ಅನ್ನು ದೃಷ್ಟಿಸಿದ್ರೆ ಅವುಗಳ ರಿಸಲ್ಟ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಇನ್ನೊಂದು ನಾವು ಇಲ್ಲಿ ಏನ್ ನೋಡ್ಕೊಳ್ಬೇಕಂದ್ರೆ ಈ Rajayoga ಕ್ರಿಯೇಟ್ ಮಾಡುವಂತ ಗ್ರಹಗಳು ಸ್ಟ್ರಾಂಗ್ ಆಗಿದೆಯಾ ಅಂತ. ಇವರ ಜಾತಕದಲ್ಲಿ ಇಲ್ಲಿ ಗುರು ನೋಡಿ ಅಂತೆ ಸೂರ್ಯನ ಜೊತೆ ಕೇವಲ 3 ಡಿಗ್ರಿ ಡಿಫರೆನ್ಸ್ ಅಲ್ಲಿ ಇದ್ದಾನೆ. ಅಂದ್ರೆ ಅಸ್ತನಾಗ್ತಾನೆ, ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾನೆ. ನಾನು ಗ್ರಹಗಳ ಅಸ್ತಂಗತ ವಿಡಿಯೋದಲ್ಲಿ ಹೇಳಿದ್ದೆ, ಗುರು ಗ್ರಹ 0 ಡಿಗ್ರಿ ಟು 11 ಡಿಗ್ರಿ ಸೂರ್ಯನಿಗೆ ಹತ್ರ ಬಂದ್ರೆ ಅಸ್ತನಾಗ್ತಾನೆ ಅಂತ. ಸೊ ಗುರುಗೆ ಇಲ್ಲಿ ಪವರ್ ಕಡಿಮೆ ಆಗುತ್ತೆ. ಇವರಿಗೆ ಈ ರಾಜಯೋಗದ ಟೈಮ್ ಬಂದಾಗ, ದಶಾಭುಕ್ತಿಯಲ್ಲಿ ಆ ಗ್ರಹದ ಟೈಮ್ ಬಂದಾಗ ಕೂಡ ಏನಾಗುತ್ತೆ, ರಾಜಯೋಗದ ಫಲ ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಆದರೆ ಪರ್ಸೆಂಟೇಜ್ ವೈಸ್ ಕಡಿಮೆ ಆಗುತ್ತೆ. ಹಾಗಾಗಿ ಈ Rajayoga ಫಾರ್ಮ್ ಮಾಡುವಂತಹ ಗ್ರಹಗಳು ಎಷ್ಟು ಸ್ಟ್ರಾಂಗ್ ಆಗಿದಾವೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ಷಡ್ಬಲದಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಇನ್ ಕೇಸ್ ಆ ರಾಜಯೋಗದ ಗ್ರಹಗಳು ತಮ್ಮ ಸ್ವಂತ ಮನೆಯಲ್ಲಿದ್ರೆ ಅಥವಾ ಉಚ್ಚವಾಗಿದ್ರೆ ಅಥವಾ ಮೂಲ ತ್ರಿಕೋನದಲ್ಲಿದ್ರೆ, those planets are very happy to give Rajayoga. ಅದೇ ಆ ಗ್ರಹಗಳು ಅಸ್ತವಾಗಿದ್ರೆ, ನೀಚವಾಗಿದ್ರೆ, ಷಡ್ಬಲದಲ್ಲೂ ವೀಕ್ ಆಗಿದ್ರೆ, ಷಡ್ಬಲದಲ್ಲಿ ನಾವು ಗ್ರಹಗಳ ಸ್ಟ್ರೆಂತ್ ತಿಳ್ಕೊಳ್ಬಹುದು. ಈಗ ಕಂಪ್ಯೂಟರೈಸ್ಡ್ ಹೊರೋಸ್ಕೋಪಲ್ಲಿ ಪ್ರತಿಯೊಂದು ಗ್ರಹದ ಷಡ್ಬಲ ತಿಳ್ಕೊಳ್ಬಹುದು. ಆ ಗ್ರಹ ಷಡ್ಬಲದಲ್ಲೂ ವೀಕ್ ಆಗಿದ್ರೆ ಆಗ ರಾಜಯೋಗದ ಫಲ ಅಷ್ಟೊಂದು ನಮಗೆ ಸರಿಯಾಗಿ ಸಿಗುವುದಿಲ್ಲ. ಈಗ ಇವರ ಜಾತಕದಲ್ಲಿ ಗುರು ಅಸ್ತನಾಗಿದ್ದಾನೆ ಅಲ್ವಾ, ಷಡ್ಬಲದಲ್ಲಿ ನೋಡಿ ಗುರುಗೆ ಪವರ್ ಕಡಿಮೆ ಇದೆ. ಹಾಗೆ Rajayoga ಕ್ರಿಯೇಟ್ ಮಾಡುವ ಪ್ರತಿಯೊಂದು ಗ್ರಹದ ಸ್ಟ್ರೆಂತ್ ಅನ್ನು ನೋಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಕೇಂದ್ರ ತ್ರಿಕೋನಗಳ Rajayoga ಅವುಗಳ ದಶಾಭುಕ್ತಿಯಲ್ಲಿ ಆ ಗ್ರಹಗಳ ಸ್ವಂತ ಕಾರಕತ್ವಗಳ ಫಲ ಹಾಗೂ ತಾವು ಓನರ್ಶಿಪ್ ಇರುವಂತಹ ಮನೆಯ ವಿಚಾರದಲ್ಲೂ ಮತ್ತೆ Rajayoga ಎಲ್ಲಿ ಫಾರ್ಮ್ ಆಗುತ್ತೆ ಆ ಮನೆಯ ವಿಚಾರದಲ್ಲೂ ನಮಗೆ ವಿಶೇಷವಾದಂತಹ ಫಲ ಸಿಗುತ್ತೆ. ಇದಿಷ್ಟು kendra trikona ರಾಜಯೋಗದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ತಿಳ್ಕೊಳ್ಳುವ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.